ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಇಪ್ಪತ್ತರ ಮಾಡಲು ಒಂದು mahindra supro goods ಗಾಡಿ ಸೇಲಿಗೆ ಬಂದ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಗಾಡಿ ಓನರ್ ನಂಬರು ಮುಂದೆ ವೀಡಿಯೋದಲ್ಲೇ ಗಾಡಿ ಓನರ್ ನಂಬರ್ ಅಂತ ಹಾಕಿರ್ತೀವಿ ವೀಕ್ಷಕರೇ. ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಗಾಡಿ ಓನರ್ ನಂಬರ್ ಅಲ್ಲ, ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಯಾರು ಕಾಲ್ ಮಾಡೋಕ್ಕೋಗ್ಬೇಡಿ. ಈ ನಂಬರ್ ಏನಕ್ಕೆ ಹಾಕಿದ್ವಿ ಅಂದರೆ, ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ಮಾತ್ರ ಈ ನಂಬರ್ಗೆ ನಿಮ್ಮ ಗಾಡಿ ಫೋಟೋಸ್ ಅಂದರೆ ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ಒಂದು ಆರ್ ಸಿ ಕಾರ್ಡ್ ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ ವೀಕ್ಷಕರೇ. ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲೇ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು. ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿಗಳು ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು, ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋದಾದ್ರೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದ್ದಾರೆ. ಅವ್ರು ಏನೇನು ಹೇಳಿದ್ದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಸ್ಕ್ರೀನ್ ಮೇಲೆ ಸಹ ನಂಬರ್ ಬರ್ತಿರುತ್ತೆ, ಗಾಡಿ ಓನರ್ ನಂಬರ್ ಅಂತ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಗಾಡಿನಾ?
mahindra supro ಗಾಡಿ ಎರಡು ಸಾವಿರದ ಇಪ್ಪತ್ತು ಮಾಡಲು.
ಓಕೆ, ಓನರು?
ಓನರು ಫೋ ನಾನೇ ಓನರು, ಸೆಕೆಂಡ್ ಓನರು.
ಈಗ ನೀವು ನಿಮ್ಮ ಹೆಸರಲ್ಲಿ ಆಲ್ರೆಡಿ ಸೆಕೆಂಡ್ ಓನರ್ ಇದೆ.
ನಾವು ಸೆಕೆಂಡ್ ಓನರು ನಾವು ಸೆಕೆಂಡ್ ಓನರು.
ಓಕೆ, ಎಷ್ಟು ಓಡಿದೆ ಗಾಡಿ?
ಗಾಡಿ ಒಂದು ತೊಂಬತ್ನಾಲ್ಕು ಸಾವಿರ ಓಡಿದೆ ಸರ್.
ಅಷ್ಟೇನಾ?
ಹ್ಞೂ ಓಡಿದೆ ಗಾಡಿ ಎರಡು ಸಾವಿರದ ಇಪ್ಪತ್ತು. ಹ್ಞೂ ಹಾಂ ತೊಂಬತ್ನಾಲ್ಕು ಸಾವಿರ.
ಹಾಂ ಹಾಂ ಹಾಂ. ಓಕೆ, ಟೈ ಟೈರೆಲ್ಲ ಎಷ್ಟಿದೆ ಸರ್?
ಹಾಂ, ಟೈರೆಲ್ಲ ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಇದೆ ಸರ್. ಚೆನ್ನಾಗಿದೆ, ಟೈರೆಲ್ಲ ಚೆನ್ನಾಗಿದೆ.
ಹ್ಞೂ.
ಹ್ಞೂ ಸೆವೆಂಟಿ ಪರ್ಸೆಂಟ್ ಏಯ್ಟಿ ಪರ್ಸೆಂಟ್ ಬರುತ್ತೆ.
ಗಾಡಿ ಓಕೆ, ಸ್ಟೆಪ್ನಿ ಇದೆಯಾ ಗಾಡೀಲಿ?
ಹಾಂ, ಗಾಡಿ ಸ್ಟೆಪ್ನಿ ಇದೆ.
ಓಕೆ ಸರ್, ಇದು F C insurance sir?
F C insurance F C running ಇದೆ. ಒಂದು ಇನ್ನೂ ಒಂದು ವರ್ಷದ ಮೇಲಿದೆ ಎಫ್ ಸಿ.
ಹ್ಞೂ ಹ್ಞೂ.
ಹಾಂ, ಇನ್ಸೂರೆನ್ಸು ಫ್ರೆಶ್ಶಾಗಿ ಕಟ್ಕೊಡ್ತೀನಿ.
ಅಂದರೆ ಈಗ ಪ್ರೆಸೆಂಟ್ ಡ್ಯೂ ಇದೆಯಾ?
ಹಾಂ ಹಾಂ ಡ್ಯೂ ಆಗಿದೆ, ಕಟ್ಕೊಡ್ತೀನಲ್ಲ, ಇನ್ಸೂರೆನ್ಸ್ ಕಟ್ಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ
ಓಕೆ, ಗಾಡಿ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ?
ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಏನಿಲ್ಲ ಸರ್. ಹೊಸ್ದಾಗಿ ಟಾರ್ಪಲ್ ಹಾಕ್ಸಿರೋದು, ಟಾರ್ಪಲ್ ಹಳೇದಾಗಿತ್ತು ಅಂತ ಟಾರ್ಪಲ್ ಬಾಡಿ.
ಹ್ಞೂ ಹ್ಞೂ. ಓಕೆ.
ಹ್ಞೂ ಇನ್ನೆಲ್ಲ ಅಷ್ಟೇ, ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಏನಿಲ್ಲ. ಒಂದು ಮಾಮೂಲಿ.
ಹ್ಞೂ, ಏನಾದರೂ ಟಿ ಏನಾದರೂ ಟಿಂಕರಿಂಗ್ ಕೆಲಸ ಇದೆಯಾ ಗಾಡೀಲಿ?
ಹಾಂ, ಇಲ್ಲ ಸರ್, ಏನಿಲ್ಲ ಏನಿಲ್ಲ. ಹೊಸ ಗಾಡಿ ಥರನೇ ನೀಟಾಗಿ ಇಟ್ಕೊಂಡಿದ್ದೀವಿ ಗಾಡಿನ.
ಹ್ಞೂ. ಓಕೆ ಓಕೆ, ಪ್ಲಾಟ್ಫಾರ್ಮ್ ಎಲ್ಲ ನೀಟ್.
ಹ್ಞೂ ಯಾವುದೋ ಅವ್ರು ಏನೂ ಮಾಡೋಂಗಿಲ್ಲ, ತೊಗೊಂಡು ಓಡಿಸ್ಕೊಳೋದಷ್ಟೇ.
ಹಾಂ ಹಾಂ ಹಾಂ. ಇನ್ನೇನು ಇನ್ಸೂರೆನ್ಸ್ ನೀವೇ ಮಾಡಿಸ್ಕೊಡ್ತೀರಾ, ತಗೊಂಡು ಅವ್ರು ಓಡಿಸ್ಕೊಬೋದು?
ತಗೊಂಡವರು ಅಲ್ಲ, ನಾನು ಈಗ ಪಾರ್ಟಿ ಬಂದಮೇಲೆ ಈಗ ತಗೊಂಡು ಸೇಲ್ ಆದ ತಕ್ಷಣ ನಾವೇ ಕಟ್ಕೊಡ್ತೀವಿ.
ಹ್ಞೂ. ಹಾಂ ಹಾಂ ಹಾಂ.
ಹ್ಞೂ
ಓಕೆ ಓಕೆ ಗಾಡಿ ಇನ್ನೇನು ರನ್ನಿಂಗ್ ಕಂಡೀಷನ್ ಚೆನ್ನಾಗಿದೆಯಾ?
ಹ್ಞೂ ಹಾಂ, ಚೆನ್ನಾಗಿದೆ ಸರ್, ಎಲ್ಲ ಚೆನ್ನಾಗಿದೆ. ಈಗ ಸರ್ವಿಸ್ ಹತ್ತು ಸಾವಿರಕ್ಕೆ ಒಂದ್ಸಲ ಆಯಿಲ್ ಸರ್ವಿಸ್ ಮಾಡಿಸೋದು.
ಹ್ಞೂ ಹ್ಞೂ ಓಕೆ.
ನಾನು ತೊಂಬತ್ತೆರಡಕ್ಕೇನೋ ಮಾಡಿಸಿದ್ದೆ. ಅದೇ ಇನ್ನೂ ಈ ಮೂರು ಸಾವಿರ, ಎರಡು ಸಾವಿರ, ಮೂರು ಸಾವಿರ ಓಡಿದೆ ಅಂದರೆ ಇನ್ನು ಏಳು ಸಾವಿರ ಕಿಲೋಮೀಟ್ರ್ ಬಿಟ್ಟು ಆಯಿಲ್ ಸರ್ವಿಸ್ ಮಾಡ್ಕೊ ಮಾಡಿಸ್ಕೋಬೇಕು ಅವರು ಅಷ್ಟೇ ತೊಗೊಂಡವರು.
ಹಾಂ ಹಾಂ ಹ್ಞೂ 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 ಹ್ಞೂ
ಹ್ಞೂ ಅದು ಈಗ ರೀಸೆಂಟಾಗೆ ಮಾಡಿಸಿರೋದು.
ಓಕೆ, supro ಮಿನಿ ಟ್ರಕ್ಕಾ ಇದು?
ಮ್ಯಾಕ್ಸಿ ಟ್ರಕ್ ಇದು, ಮ್ಯಾ supro ಮ್ಯಾಕ್ಸಿ ಟ್ರಕ್ಕು.
ಹಾಂ ಹಾಂ
ಹೊಸದು ಒಂದು ಎಂಟು ಚಿಲ್ಲರೆ, ಏಳು ಚಿಲ್ಲರೆ ಏನೋ ಎಷ್ಟೋ ಆಗುತ್ತೆ ಸರ್ ಇದು. ಏಯ್ಟ್ ಫೀಟ್ ಗಾಡಿ, ಎಂಟು ಅಡಿ ಗಾಡಿ. ಪ್ಲೇವುಡ್ ಎಲ್ಲ ಹಾಕ್ಬೋದು ಆರಾಮಾಗಿ.
ಹಾಂ ಹಾಂ
ಪ್ಲೇವುಡ್ ಹಾಕ್ಬೋದು, ಎಂಟು ಅಡಿ ಲೆಂತ್ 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 ಐಟಮ್ಮು ಹಾಕ್ಬೋದು.
ಹ್ಞೂ ಹ್ಞೂ ಇದು ಫೈವ್ ಗೇರಾ ಫೋರ್ ಗೇರ್ ಇದೆ ಸರ್ ಇದು?
ಹಾಂ ಸರ್, ಇದು ಫೈ ಗೇರು.
ಫೈವ್ ಗೇರಾ?
ಹ್ಞೂ.
ಓಕೆ, ಏನು ಹೇಳ್ತೀರಿ ಗಾಡಿ ರೇಟು?
ಸರ್, ಗಾಡಿಗೆ ನಾನು ರೈಟು ನಾನು ತಗೊಂಡಿದ್ದು ಜಾಸ್ತಿ ಕೊಟ್ಟು ತಗೊಂಬಿಟ್ಟಿದ್ದೆ, ನಾಲ್ಕು ನಲ್ವತ್ತು ಕೊಟ್ಟು ತಗೊಂಡಿದ್ದೆ.
ಹಾಂ.
ಯಾವ ನಾನು ತಗೊಂಡಿರೋದು ಬಿಡಿ, ಆಯಿತು. ಈಗ ಅವ್ರಿಗೂ ಈಗ ಒಂದು ಹೆಚ್ಚು ಕಮ್ಮಿ ಒಂದು ನಾಲ್ಕು ಲಕ್ಷ, ನಾಲ್ಕು ಲಕ್ಷದ ಹತ್ತು ಸಾವಿರ ಹೇಳ್ತಾ ಇದ್ದೀನಿ ನಾನು.
ಹ್ಞೂ
ಒಂದು ಮೂವತ್ತು ಸಾವಿರ ಬಿಟ್ಟು ಕೊಡ್ತೀನಿ ಅಂದರು. ನಾಲ್ಕು ಲಕ್ಷದ ಹತ್ತು ಸಾವಿರ ಹೇಳ್ತಾ ಇದ್ದೀನಿ.
ಹ್ಞೂ ಹಾಂ ಹಾಂ ಗಾಡಿ ಇರೋದು?
ಹಾಂ. ಗಾಡಿ ಇರೋದು ಇಲ್ಲೇ ಸರ್, ಬೆಂಗಳೂರೇ. ನೀವು ಇರೋದು ಎಲ್ಲಿ? ಬೆಂಗಳೂರು ಸುಂಕದಕಟ್ಟೆ.
ಬೆಂಗಳೂರು ಸುಂಕದಕಟ್ಟೆ.
ಹ್ಞೂ.
ಸರಿ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೇ ನಂಬರು, ಇದೇ number, nine six eight six four six two six eight five.
Okay sir, ಆಯ್ತು.